ಮಳೆಯಿಂದ ಬೇಸತ್ತಂತಹ ಚಾಮರಾಜಪೇಟೆ ಜನರು, ಮಳೆ ಶುರುವಾದ್ರೆ ನಗರದ ರಸ್ತೆಗಳು ಕುಸಿತಾ ಇದೆ. ವೈಟ್ ಟ್ಯಾಪಿಂಗ್ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳಿ ಆರೋಪಗಳು ಕೇಳಿ ಬರ್ತಾ ಇದೆ. ಕಳೆದ ಒಂದು ವರ್ಷಗಳಿಂದ ಕಾಮಗಾರಿ ನಡೀತಾ ಇದೆ. ಆಮೆಗತಿಯ ಕಾಮಗಾರಿಯಿಂದ ಜನರು ನಿತ್ಯವೂ ಕೂಡ ನರಕವನ್ನು ಅನುಭವಿಸುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಪೈಪ್ ಅಳವಡಿಕೆಗೆ ರಸ್ತೆ ಅಗೆದು ಅವಾಂತರಗಳು ಸೃಷ್ಟಿಯಾಗಿದೆ. ಗುಂಡಿ ತೋಡಿರೋದಕ್ಕೆ ಅಲ್ಲಲ್ಲಿ ರಸ್ತೆಗಳು ಕುಸಿತಾ ಇದೆ. ವೈಟ್ ಟ್ಯಾಪಿಂಗ್ ಕಾಮಗಾರಿಗೆ ಚಾಮರಾಜಪೇಟೆ ನಲುಗಿ ಹೋಗಿದೆ. ಶೀಘ್ರವೇ ಕಾಮಗಾರಿಯನ್ನು ಮುಗಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಮಳೆ ಶುರುವಾದ್ರೆ ರಸ್ತೆಗಳು ಕುಸಿತಾ ಇದೆ. ಕಾಮಗಾರಿಯ ನೆಪದಲ್ಲಿ ಜನರಿಗೆ ನಿತ್ಯವೂ ಕೂಡ ಅಲ್ಲಿ ನರಕದ ಪರಿಸ್ಥಿತಿ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ, ಮಳೆಗಾಲ ಬೇರೆ ಅಬ್ಬರಿಸ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಜನರು ಓಡಾಡೋದಿಕ್ಕೂ ಕೂಡ ಸಾಧ್ಯ ಆಗದೆ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಆಮೆಗತಿಯ ರಸ್ತೆ ಕಾಮಗಾರಿಗಳಿಗೆ ಜನ ನಲುಗ್ತಾ ಇದ್ದಾರೆ. ಚಾಮರಾಜಪೇಟೆಯಲ್ಲಿ ಅಲ್ಲಲ್ಲಿ ರಸ್ತೆಗಳಲ್ಲಿ ಗುಂಡಿ ಬಿದ್ದು ವಾಹನಗಳು ಬಾಕಿ ಆಗ್ತಿರುವಂಥ ಘಟನೆಗಳು ನಡೀತಾ ಇದೆ. ಸದ್ಯ ನಾನು ಚಾಮರಾಜಪೇಟೆಯ 5th ಕ್ರಾಸ್ನಲ್ಲಿದ್ದೀನಿ. ಗಮನಿಸ್ತಾ ಇದ್ದೀರಾ, ಇದು ಚಾಮರಾಜಪೇಟೆಯ ಸಂಪೂರ್ಣ ಎಲ್ಲ ಭಾಗಗಳಲ್ಲಿರುವಂಥ 5th cross, 6th cross, 4th cross ಎಲ್ಲ ರಸ್ತೆಗಳು ಕೂಡ ಇದೇ ಸ್ಥಿತಿಯನ್ನು ಇರುವಂಥದ್ದು. ಮಳೆ ಬಂದಾಗ ಈ ರಸ್ತೆಗಳಲ್ಲಿ ಅರ್ಧಂಬರ್ಧ ಮುಚ್ಚಿರುವಂಥದ್ದು, ಗುಂಡಿ ದೊಡ್ಡದಾಗಿ ಬೀಳುತ್ತೆ. ಹಾಗಾಗಿ ಸಾಕಷ್ಟು ವಾಹನ ಸಮಸ್ಯೆಗಳು ಕೂಡ ಆಗ್ತಾ, ವಾಹನಗಳು ಓಡಾಟಕ್ಕೆ ಕೂಡ ಸಮಸ್ಯೆ ಆಗ್ತಾ ಇರುವಂಥದ್ದು. ರಸ್ತೆಗಳ ಸ್ಥಿತಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಬ್ರ್ಯಾಂಡ್ ಬೆಂಗಳೂರು ರಸ್ತೆಗಳು ಈ ಥರ ಇರುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ಕಂಡು ಬರ್ತಾ ಇರುವಂಥದ್ದು. ಜೊತೆಗೆ ಇಲ್ಲೊಂದು ಸ್ಕೂಲ್ ಇದೆ. ಸ್ಕೂಲ್ನ ವಾತಾವರಣವನ್ನು ನೋಡಿದ್ರು ಕೂಡ, ಸ್ಕೂಲ್ನ ಔಟ್ಸೈಡ್ ದೃಶ್ಯಗಳನ್ನು ನೋಡಿದ್ರು ಕೂಡ ಬರುವಂತಹ ಮಕ್ಕಳಿಗೆ, ಪೋಷಕರಿಗೆ ಎಲ್ರಿಗೂ ಕೂಡ ತೊಂದರೆ ಆಗುವಂಥ ನಿಟ್ಟಿನಲ್ಲಿ ಕಾಮಗಾರಿಗೆ ಬೇಕಾದಂತಹ ಮಣ್ಣನ್ನು ಎಲ್ಲ ಸುರಿದಿಟ್ಟಿರುವಂಥದ್ದು. ಜೊತೆಗೆ ಸಾಕಷ್ಟು ಜನ ಬಿದ್ದು ಕೂಡ ಈ ಜಾಗದಲ್ಲಿ ಏಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಸಾಕಷ್ಟು ಇಲ್ಲಿ ಬಂದಾಗ ಸಾರ್ವಜನಿಕರು ಹೇಳ್ತಾ ಇರುವಂಥದ್ದು. ಒಬ್ಬರು ಸಾರ್ವಜನಿಕರಿದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತೀನಿ. ಸರ್, ಪ್ರತಿ ಸಲ ಇಲ್ಲಿ ಮಳೆ ಬಂದಾಗೆಲ್ಲ ಗುಂಡಿ ಬೀಳುತ್ತೆ, ಜೊತೆಗೆ ವಾಹನಗಳೆಲ್ಲ ಅಲ್ಲಲ್ಲಿ ನಿಲ್ಲುವಂಥ ಪರಿಸ್ಥಿತಿಯಲ್ಲಿದೆ, ಏನು ಹೇಳ್ತೀರಾ?
ಸರ್ ಖಂಡಿತ ಸರ್, ಹೇಳಬೇಕು ಅಂದರೆ ನಾವು ಚಾಮರಾಜಪೇಟೆ ಅವರೇ, ನಾವು 70 ವರ್ಷದಿಂದ ಇಲ್ಲೇ ಇದ್ದೀವಿ. ಇಲ್ಲಿ ಓಡಾಡ್ತಾನೆ ಇರಬೇಕು. ಭಾಳ ಸ್ಥಿತಿ ಚಿಂತಾಜನಕವಾದ ಸ್ಥಿತಿ ಇದೆ ಎಲ್ಲರಿಗೂ. ಮಕ್ಕಳಿಗೆ, ನಮ್ಮ ತಾಯಿ ವಯಸ್ಸಾದವ್ರಿಗೆ ಈಚೆ ಕಳಿಸಿದ್ರೆ ಅವ್ರು ವಾಪಸ್ ಬರ್ತಾರೋ ಇಲ್ವೋ ಅನ್ನೋ ಸಿಚುಯೇಷನ್ ಇದೆ. ಬೇಗ ಮುಗಿಸಲ್ಲ ಕೆಲಸ, ತುಂಬ ಲೇಟ್ ಮಾಡ್ತಾರೆ. ಆಮೇಲೆ ದೊಡ್ಡ ದೊಡ್ಡ ಕೆಲಸಗಳು ಇನ್ನೊಂದು ಕಡೆ ಓಪನ್ ಮಾಡಿ ಇನ್ನೊಂದು ಕಡೆ ಕಳಿಸಲ್ಲ. ಒಂದು ಕಡೆ ಓಪನ್ ಅಲ್ಲಿ ಬರ್ತೀವಿ, ಎಲ್ಲ ಜಾಮ್ ಆಗಿಬಿಡುತ್ತೆ. ಅಲ್ಲಿ ಓಪನ್ ಮಾಡಿ ಇನ್ನೊಂದು ಕಡೆ ರಸ್ತೆ ಮಾಡಿ ಹೋಗಿ ರಸ್ತೆ ಮಾಡಿ ಅಥವಾ ಅಡ್ಡನೂ ಹಾಕಲ್ಲ. ಆ ಕಡೆ ಎಲ್ಲೋ ಅಡ್ಡ ಈ ಕಡೆ ಕೆಲಸ ಮಾಡಬೇಕು, ಅದೂ ಮಾಡ್ತಾಯಿಲ್ಲ. ತುಂಬ ಅವೈಜ್ಞಾನಿಕವಾಗಿ ಮಾಡ್ತಾಯಿದ್ದಾರೆ ಅಷ್ಟೇ. ಒಂಥರ ಹೇಳ್ಬೇಕಾದ್ರೆ ಚಿಂತಾಜನಕ ಪರಿಸ್ಥಿತಿನೇ, ಇನ್ನೇನು ಹೇಳೋಕ್ಕಾಗಲ್ಲ. ಇದು ನಮ್ಮ ನಾವು ಸೆಕ್ಯೂರಿಟಿ ನಾವು ನೋಡ್ಕೋಬೇಕು. ವಯಸ್ಸಾದವ್ರು ಅಲ್ಲಿ ಮಕ್ಕಳನ್ನ ಕರ್ಕೊಂಡು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ. ಎಲ್ಲ ರೋಡ್ಗಳು ನೋಡಿ ಎಲ್ಲನೂ ಒಂದೇ ಸಲ ಮಾಡಿಬಿಟ್ಟಿದ್ದಾರೆ, ಒಂದೇ ಥರ ಒಂದೊಂದೊಂದೇ ಮಾಡ್ತಾ ಇಲ್ಲ. ಒಟ್ಟಿನಲ್ಲಿ ಅವೈಜ್ಞಾನಿಕವಾಗಿ ಇದು ಮಾಡ್ತಾಯಿದ್ದಾರೆ. ಆದಷ್ಟು ಬೇಗ ಇದು ಮಾಡಿ ಜನಗಳ ಕಷ್ಟನೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಏನೋ ನಿಮ್ಮ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ, ಬೇಗ ಕೆಲಸ ಮಾಡಲಿ. ಯಾರೋ ಅವ್ರಿಗೆ ಕಮ್ಯುನಿಕೇಷನ್ ಇಲ್ಲ, ಕೆಲಸದವ್ರಿಗೂ, ಟೆಂಡರ್ಗೂ, ಕರೆದಿರೋರ್ಗು, ಸರ್ಕಾರಕ್ಕೂ, ಆಫೀಸರ್ಸ್ಗೂ ಏನೂ ಇಲ್ಲ. ಯಾರೂ ಬಂದು ಇಲ್ಲಿ ಇನ್ಸ್ಪೆಕ್ಷನ್ ಮಾಡೋದಾಗಲಿ ನೋಡೋದಾಗಲಿ ಏನು ಬೇಡ, ಏನೋ ಮಾಡ್ತಾಯಿದೆ, ಇದರಿಂದ ಹೆಂಗೂ ಮಾಡಿದ್ರೆ ತಾನೇ ದುಡ್ಡು ಬರುತ್ತೆ ಅವ್ರಿಗೂ, ಅಷ್ಟೇ ಮಾಡ್ತಾಯಿದ್ದಾರೆ, ಇನ್ನೇನು ಇಲ್ಲ. ಜನದ ಚಿಂತೆ ಅವ್ರಿಗೆ ಬೇಡ, ಆದಷ್ಟು ನಿಮ್ಮ ಮೂಲಕ ಬೇಗ ಮಾಡಿ ಕೆಲಸ ಮುಗಿಸ್ಲಿ ಅಷ್ಟೇ. ಒಟ್ಟಲ್ಲಿ ಚಿಂತಾಜನಕವಾದ ಸ್ಥಿತಿ ಪರಿಸ್ಥಿತಿ ಇದು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು.
ಸದ್ಯ ಇದು ಜನ ಕೂಡ ಹೇಳ್ತಾ ಇರುವಂಥದ್ದು. ಚಾಮರಾಜಪೇಟೆಯ ಸದ್ಯದ ಸ್ಥಿತಿ ಆ ಥರದಲ್ಲಿದೆ. ಪ್ರತಿ ರಸ್ತೆಗಳು ಕೂಡ ಓಡಾಡೋದಕ್ಕೆ ಸರ್ಕಸ್ ಮಾಡ್ಕೊಂಡು ಓಡಾಡುವಂಥ ಸ್ಥಿತಿಯಲ್ಲಿರುವಂಥದ್ದು. ಸದ್ಯ ಜನ ಇದರ ಬಗ್ಗೆ ಆದಷ್ಟು ಬೇಗ ಶೀಘ್ರವಾಗಿ ಕಾಮಗಾರಿಯನ್ನು ಮುಗಿಸಿ ರಸ್ತೆಗಳನ್ನು ಸರಿ ಮಾಡಿ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಸ್ವಸ್ತಿಕಾ ನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.